ಅಲ್ಲಿ ಬಾ, ಇದು ತರ ತೊಗೊಂಬರ್ಲೆ ಬುಟ್ಟೆನು.
ಗ್ಯಾಸ್ ಕಾವದ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಮ್ಗೆ ಕ್ಲಿಪ್ ತೋರಿಸ್ದಾಗ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ ಇವತ್ತಿನ ಲಾಗಲ್ಲಿ ಏನಿದೆ, ಹಾಗೆ ನಾನು ಇವತ್ತು ಏನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ನನ್ನ ರೂಟೀನ್ ಏನೆಲ್ಲ ಆಗುತ್ತೆ ಅಂತ. ಪ್ಲೀಸ್ ವಿಡಿಯೋವನ್ನು ನೋಡ್ರಿ, ಸ್ಕಿಪ್ ಮಾಡಿದೆ. ಹಾಗೆ ಈ ವಿಡಿಯೋ ನಿನ್ನೆ ತಾನೇ ಬರಬೇಕಾಗಿತ್ತು, ಆದರೆ ನನಗೆ ನಿನ್ನೆ ವಾಯ್ಸ್ ಕೂಡ ಕೊಡೋಕ್ಕಾಗಲಿಲ್ಲ, ಹಾಗೆ ಅಪ್ಲೋಡ್ ಕೂಡ ಮಾಡ್ಲಿಕ್ಕಾಗಲಿಲ್ಲ. ಯಾಕೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ ಅನ್ನೋದನ್ನು ಕೂಡ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ರೀ ಫ್ರೆಂಡ್ಸ. ಹಾಗೆ ನಾನು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಕಮೆಂಟ್ಗಳನ್ನ ಯಾವ್ಯಾವ ರೀತಿ ಬರ್ಲಕತ್ತಾವ ನನಗೆ, ಅದರ್ಲಿಂದ ನನಗೆ ಏನು ಆಗ್ಲಕತ್ತದ, ಯಾವ ರೀತಿ ಎಫೆಕ್ಟ್ ಆಗ್ಲಕತ್ತದ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಈ ರೀತಿ ಅದಾವು ನನಗೆ ಕಮೆಂಟ್ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿರಿ. ಹಾಗೆ ನಾವು ನಿನ್ನೆ ಅಮಾವಾಸ್ಯೆ ಆಯ್ತು ಫ್ರೆಂಡ್ಸ. ಇದು ನಾನು ಡೈಲಿ ಯಾವಾಗಲೂ ನಾನು ಮೊದಲಿಂದ ಹಿಂದಿನ ದಿನ ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡ್ರಿ ಬೆಳಗ್ಗೆ ಎದ್ದ ಕೂಡಲೇ 10 ಗಂಟೆಗೆ ವಾಯ್ಸ್ ಕೊಟ್ಟು 1 ಗಂಟೆ ಅನ್ನೋಷ್ಟರಲ್ಲಿ ನನಗೆ ಅಪ್ಲೋಡ್ ಆಗೋ ಹಾಗೆ ನಾನು ವಿಡಿಯೋನ ಅಪ್ಲೋಡ್ಗೆ ಇಡ್ತಿರ್ತಿದ್ದೆ. ಆದರೆ ನಿನ್ನೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಎದ್ರ ಸಲುವಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ನನ್ನ ಕೆಲಸ ಇತ್ತು. ಹಾಗೆ ಆನಂದ್ ಗುರೂಜಿಯವರ ಮಾತನ್ನು ಕೇಳಿ ನಾವು ಒಂದು ನಿನ್ನೆ ತಾನೇ ಒಂದು ಕೆಲಸ ಮಾಡಬೇಕಾಗಿತ್ತು. ಯಾವ ಕೆಲಸ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ವಿಡಿಯೋ ನಾಳೆ ನಿಮ್ಗೆ ಅಪ್ಲೋಡ್ ಬರುತ್ತೆ, ನಾಳೆ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಹಾಗೆ ಒಂದೇ ದಿನನೇ ಎರಡೆರಡು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಕೂಡ ನನ್ನ ಕಡೆ ಅಷ್ಟು ನೆಟ್ ಕೂಡ ಇಲ್ಲ. ಯಾಕಂದ್ರೆ ಮೊದಲು ಮನೆಯಲ್ಲಿ ವೈಫೈ ಕನೆಕ್ಟ್ ಇತ್ತು ರೀ, ಆದರೆ ಈಗ ಅದು ಸ್ವಲ್ಪ ಪ್ರಾಬ್ಲಮಿಂದ ವೈಫೈ ನೆಟ್ ಹಾಕಿಸಿಲ್ಲ. ಹಾಗೆ ಇದು ನಾನು ಡೈಲಿ 2 GB ಡಾಟಾನ ಐತ್ರಿ ನಂದು. 2 GB ಡಾಟಾದೊಳಗೆ ನನಗೆ ಕೆಲವೊಂದು ಸಾರಿ ವಿಡಿಯೋ ಅಪ್ಲೋಡ್ ಆಗಂಗಿಲ್ಲ, ಹಾಟ್ಸ್ಪಾಟ್ ತೊಗೋತಿರ್ತೀನಿ. ಕೆಲವೊಂದು ಸಾರಿ 1 GB 2 GB ಮತ್ತೆ ಹಾಕಿಸ್ಕೋತಾ ಇರ್ತೀನಿ, ಈ ರೀತಿ ಆಗುತ್ತೆ. ಅದ್ರ ಸಲುವಾಗಿ ನನಗೆ ಒಂದೇ ದಿನದಲ್ಲಿ ಎರಡು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ವಿಡಿಯೋದು ಕ್ಲಿಯಾರಿಟಿ ಸಿಗ್ಬೇಕಂದ್ರೆ ನಾನು ಇವತ್ತೇನು ಡೈಲಿ ಲಾಗ್ ಮಾಡಿರ್ತೀನಿ, ನೆಕ್ಸ್ಟ್ ಡೇ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಆದರೆ ಇವತ್ತು ಈ ಸಾರಿ ನನಗೆ ಒಂದಿನ ಲೇಟ್ ಆಯಿತು ಅನ್ಕೋಬೋದು. ಯಾಕಂದರೆ ಇದು ನಿನ್ನೆ ಅಪ್ಲೋಡ್ ಮಾಡಿದ್ನಿ ಅಂದರೆ ನಾನು ನಾಳೆ ಇವತ್ತು ನಾನು ನಿನ್ನೆ ಏನು ಮಾಡಿದ್ದೀನಿ, ಆನಂದ್ ಗುರೂಜಿಯವರ ಮಾತು ಕೇಳಿ ನಾವು ಯಾವತ್ತು ನಿರ್ಧಾರ ತೊಗೋಬೇಕಾಯ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ ರೀ ಫ್ರೆಂಡ್ಸ್. ಆದರೆ ನಾಳೆ ಬರುತ್ತೆ, ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ವೇಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಅಂದರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ, ನಿಮ್ದು ಯಾವುದೇ ರೀತಿ ಅಭಿಪ್ರಾಯ ಇದ್ದರೂ ಕೂಡ, ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ ನಮಗೆ.
ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿ ಕೂಡ ತುಂಬಾ ಟೈಮ್ ಆಯಿತು. ಆದರೆ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ನಾನು ಇಷ್ಟೆಲ್ಲ ಮಾತಾಡಬೇಕಾಯ್ತು. ಹಾಗೆ ನಾವು ಇವತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದೇವೆ ರೀ. ಯಾಕಂದ್ರೆ ಇದು ಉತ್ರಿ ಮಳೆ ಅಂದರೆ ಉತ್ರಿ ಬಿಸಿಲ್ದೊಳಗೆ ಏನಾದರೂ ಕಾಳ ಕಡಿ ಆಗಿರ್ಬೋದು, ನಮ್ಮ ಬಟ್ಟೆಗಳಾಗಿರ್ಬೋದು, ರೇಷ್ಮೆ ಸೀರೆಗಳಾಗಿರ್ಬೋದು, ಹೊರಗಡೆ ಬಿಸಿಲಿಗೆ ಹಾಕ್ಬೇಕನ್ನೋದು ನಮ್ಮ ಹಿರಿಯರ ಮಾತು ಫ್ರೆಂಡ್ಸ್. ಅದು ನಮ್ಮ ಮನೆಯಲ್ಲಿ ಕೂಡ ನಮ್ಮವ್ವ ಹಾಗೆ ನಮ್ಮ ಅಜ್ಜಿ ಜಾಸ್ತಿ ಈ ಟೈಮ್ದಾಗ ಮಾಡ್ತಿದ್ರು. ನನಗೂ ಕೂಡ ಒಂದು ಸ್ವಲ್ಪ ಕ್ಲೀನಿಂಗ್ನು ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನ್ನಿಸ್ಲಕತ್ತಿತ್ತು. ಹಾಗೆ ಎಲ್ಲ ಕಾಳುಗಳು ಕೂಡ ಬಿಸಿಲಿಗೆ ಹಾಕಿದ್ರಾಯ್ತು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಈ ಲಾಗ್ನ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಕಾಳುಗಳು ಕೂಡ ಈ ರೀತಿ ತಂದು ಹೊರಗಡೆ ಟೆರೆಸ್ ಮೇಲೆ ಬಿಸಿಲು ಕೂಡ ತುಂಬಾ ಬಿಸಿಲಿತ್ತು ಇವತ್ತು. ಅದ್ರ ಸಲುವಾಗಿ ಸಾರಿ, ಇವತ್ತಲ್ಲ ನಾನು ಇವತ್ತು ವಾಯ್ಸ್ ಕೊಡ್ತಾ ಇರೋ ವಿಡಿಯೋ ಏನು ಮಾಡ್ತಾಯಿದ್ದೀನಿ ಅಂದು ವಾಯ್ಸ್ ಕೊಡ್ತಾ ಇರೋದು. ಇದು ನಾನು ಲಾಗ್ ಮಾಡಿ 2 ದಿನಗಳಾಯಿತು ನೋಡಿರಿ. ಎಲ್ಲ ಬಟ್ಟೆಗಳು ಹಾಗೆ ಬಟ್ಟೆ ಅಂದರೆ ಡೈಲಿ ರೂಟೀನ್ ಬಟ್ಟೆ ಹಾಕ್ಕೊಂಡಿವ್ರಿ. ಆದ್ರೆ ರೇಷ್ಮೆ ಸೀರೆಗಳು ಕೂಡ ಒಂದಿನ ಹಾಕೋಬೇಕಂತ ಅನ್ಕೋ. ರೇಷ್ಮೆ ಸೀರೆಗಳಂದರೆ ಸ್ವಲ್ಪ ಬಾರ್ಡ್ರ್ ಸೀರೆಗಳು ಬಿಸಿಲಿಗೆ ಒಂದು 10 ನಿಮಿಷ ಹಾಕಿ ತೆಗಿಬೇಕಂತಾರೆ. ನಾವು ಕೂಡ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಇಷ್ಟೆಲ್ಲ ಕಾಳುಗಳು ಕೂಡ ಸ್ವಲ್ಪ ಎಷ್ಟೇ ನಾವು ನೀಟಾಗಿ ಅಂದರೆ ಒಳಗಡೆ ಮೆಣಸಿನ್ಕಾಯ್ದೆಲ್ಲ ಹಾಕಿ ಇಟ್ಕೊಂಡೀನಿ ರೀ ನಾನು. ಲವಂಗ ಮೆಣಸಿನ್ಕಾಯಿ ಹಾಕಿದ್ರೆ ಹುಳ ಆಗಂಗಿಲ್ಲ ಅಂತಾರೆ. ಆದರೂ ಕೂಡ ಹಾಕಿ ಇಟ್ಕೊಂಡ್ರು ಕೂಡ ಒಂದು ಸ್ವಲ್ಪ ಸ್ವಲ್ಪ ಅನಿಸ್ಲಕತ್ತಿದ್ದು. ಅದಕ್ಕೆ ಸುಮ್ಮನೆ ಬಿಸಿಲಿಗೆ ಹಾಕೊಂಡ್ರಾಯ್ತು ಅಂಥೇಳಿ ಹಾಕೊಂಡಿದ್ದೀನಿ ರೀ. ಹಾಗೆ ತಂಗಿ ಬಾಂಡೆನ ತೊಳಿತಾ ಇದ್ದಾಳೆ. ಹಾಗೆ ನಾನು ಸ್ವಲ್ಪ ಇದು ಸೆಲ್ಫ್ ಅಂತೀವ್ರಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇದು ಸೆಲ್ಫ್ ಅಂತಲೇ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಈ ರೀತಿ ಅದ ನಮ್ಮದು. ಯಾವುದೇ ರೀತಿ ಕಲ್ಲಿಂದು ಅಂದರೆ ಫರ್ನಿಚರ್ ಅದೇನಿಲ್ಲ ರೀ, ಇದು ಕೆಬ್ಬಣ ಸ್ವಲ್ಪ ಅದ. ಇದು ಕಮ್ಮಿ ಅಂದ್ರೆ ಒಂದು 30 ವರ್ಷದ ಹಿಂದಿನ ಶೆಲ್ಫ್ ಅದತ್ರಿ. ನಮ್ಮ ಅತ್ತಿ ಫಸ್ಟಿಗೆ ಪುಣಾಕ್ ಬಂದ ವರ್ಷದಾಗ ತೊಗೊಂಡಿದ್ದು. ತುಂಬಾ ತಾಳ್ಕಿ ಬಂದಿದ್ರೆ. ಆದರೆ ಇದು ಮೊದಲು ಬ್ಲ್ಯಾಕ್ ಕಲರ್ ಇತ್ತು. ಈ ವರ್ಷ ಮೊನ್ನೆ ಶ್ರಾವಣದಾಗ ಪೇಂಟಿಂಗ್ ಕೆಲಸ ಮಾಡಿದ ಕೂಡಲೇ ಗ್ರೇ ಕಲರ್ ಪೇಂಟ್ ಹೊಡೆಸ್ಕೊಂಡು ಹಾಗೆ ಅದಕ್ಕೆ ಸೀಟ್ಗಳನ್ನ ಹಾಕ್ಕೊಂಡಿದ್ರು ಫ್ರೆಂಡ್ಸ್. ಇಷ್ಟೆಲ್ಲ ತೊಗೊಂಡು ಈ ರೀತಿ ಕಿಚನ್ ಮೇಲೆ ಇಟ್ಕೊಂಡಿದ್ದೀನಿ ನೋಡ್ರಿ. ಎಲ್ಲ ಹೊರಗಡೆ ಇದು ದಸರಾ ಹಬ್ಬಕ್ಕೆ ಬೇರೆ ಸ್ವಚ್ಛ ಮಾಡ್ಲಾತ್ತಾರೆ ಎಲ್ಲರೂ ನಮ್ಮದು ತಳಗಿನವರು. ಅವರು ಕೂಡ ಸ್ವಲ್ಪ ಬಟ್ಟೆಗಳನ್ನು ತಂದು ಹಾಕೊಂಡಿದ್ರು. ನಾವು ಕೂಡ ಸ್ವಲ್ಪ ಬಟ್ಟೆ ಹಾಸಿಗೆ ಕೂಡ ತೊಳ್ಕೊಂಡು ಹಾಕೊಂಡಿದ್ದೇವೆ ಫ್ರೆಂಡ್ಸ. ಆನಂದ್ ಗುರೂಜಿಯವರು ಯಾವ ಮಾತು ಹೇಳಿದ್ರು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಾವು ಮೊದಲೆಲ್ಲ ಪಿತೃಪಕ್ಷ ಅಂತ ಮಾಡ್ತಿದ್ದೇವೆ ಫ್ರೆಂಡ್ಸ ನಮ್ಮ ಮನೆಯಲ್ಲಿ. ಪಿತೃಪಕ್ಷ ಅಂದರೆ ಹಿರಿಯರಿಗೆ ಯಾರು ತೀರ್ಕೊಂಡಾರೋ ಅವರಿಗೆ ಪಿತೃಪಕ್ಷನ ಮಾಡ್ತಿದ್ರು. ಆದರೆ ಮಾನಮಿ ಹಬ್ಬದ ದಿವ್ಸ ಮಾಡ್ತಿದ್ದೇವೆ, ಅಂದರೆ ಇದು ಅಮಾವಾಸ್ಯೆ ದಿವ್ಸ ಮಾಡ್ತಿರ್ಲಿಲ್ಲ. ಸತತವಾಗಿ ನಮ್ಮ ಮನೆಯಲ್ಲಂತೂ ಆನಂದ್ ಗುರೂಜಿಯವರ ಕಾರ್ಯಕ್ರಮ ನೋಡೇ ನೋಡ್ತೀವಿ ಪ್ರತಿದಿನಾನು, ಒಂದಿನಾನು ಮಿಸ್ ಮಾಡೋಂಗಿಲ್ಲ. ಆ ಟೈಮ್ದಾಗ ದಿನಾಲೂ ನೋಡಿದಾಗ ಹಾಗೆ ಇನ್ನೂ ಕೆಲವು ಕಾರ್ಯಕ್ರಮಗಳ್ದಾಗ ಕೂಡ ನೋಡಿದೆವು. ಅಲ್ಲಿ ಕೂಡ ಅವರು ಆ ಚಾನಲ್ದಾಗ ಕೂಡ ಸುವರ್ಣ ಚಾನಲ್ ಆಗಿರ್ಬೋದು, ಸುವರ್ಣ ನ್ಯೂಸ್ ಚಾನಲ್ ಬರುತ್ತೆ ನೋಡಿರಿ, ಅದರಲ್ಲಾಗಿರ್ಬೋದು, ಅವರು ಕೂಡ ಸೇಮ್ ಹೇಳಿದ್ರು. ಅಂದರೆ ಅಮಾವಾಸ್ಯೆ ದಿವಸನೇ ಮಾಡಿದ್ದು ಪಿತೃಪಕ್ಷ ಯೋಗ್ಯ ಆಗುತ್ತಾ ಅಂಥೇಳಿ. ಅದ್ರ ಸಲುವಾಗಿ ನಾವು ಕೂಡ ಈ ವರ್ಷ ನಿನ್ನೆ ಅಮಾವಾಸ್ಯೆ ದಿವಸ ಪಿತೃಪಕ್ಷನ ಮಾಡಬೇಕಾಯ್ತು.
ಅದು ಯಾರದ್ದು ಮಾಡಿದೆವು, ಯಾವ ರೀತಿ ಮಾಡಿದೆವು ಅನ್ನೋದನ್ನು ಕೂಡ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಕಮೆಂಟ್ ಕೂಡ ಹೇಳ್ತೀನಿ ಅಂತ ಅಂದ್ಕೊಂಡೆ ರೀ, ಹೇಳ್ತೀನಿ ಅಂತ ಹೇಳಿದ್ದೆ ನಿಮ್ಗೆ. ಕಮೆಂಟ್ ಅಂದರೆ ತುಂಬಾ ಖುಷಿ ಆಗ್ತಾಯಿದ್ರಿ ಫ್ರೆಂಡ್ಸ ನನಗೆ. ಕಮೆಂಟ್ ಈ ರೀತಿ ಬರ್ತಾ ಇರೋದು ನೋಡಿರಿ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಫ್ಯಾಮ್ಲಿ ಸೂಪರು, ಚಿನ್ನು ಅತ್ತೆ ಸೊಸೆ ಜೋಡಿ ಸೂಪರು, ಹಾಗೆ ಅಕ್ಕ ತಂಗಿ ಜೋಡಿ ಸೂಪರು, ಪ್ರತಿಯೊಂದು ಕಮೆಂಟ್ ಕೂಡ ನನಗೆ ಖುಷಿ ಕೊಡುವಂಥ ಕಮೆಂಟೇ ಆಗಿರುತ್ತೆ ರೀ. ಆದ್ರೆ ರೀಸೆಂಟಾಗಿ ಒಂದು 4ರಿಂದ 5 ಜನ ಡೈಲಿ ಒಟ್ಟು ಡೈಲಿ ನನ್ನ ಲಾಗಿಗೆ ಕಮೆಂಟ್ ಹಾಕ್ತಿದ್ರು. ಆದರೆ ಇತ್ತೀಚೆಗೆ ಯಾಕೋ ಕಮೆಂಟ್ ಹಾಕ್ತಾಯಿಲ್ಲ, ಪಾಪ ಅವ್ರು ಬ್ಯುಸಿ ಇರ್ಬೋದೇನೋ. ಆದರೂ ಕೂಡ ದಯವಿಟ್ಟು ನೋಡ್ತಿದ್ರೆ, ನೀವು ವಿಡಿಯೋನ ನೋಡ್ತಾಯಿದ್ರೆ, ಫಾಲೋ ಮಾಡ್ತಾಯಿದ್ರೆ, ನನ್ನ ವಿಡಿಯೋ ಡೈಲಿ ನೀವು ನೋಡ್ತಿದ್ರೆ ಅಂದರೆ ದಯವಿಟ್ಟು ಕಮೆಂಟ್ ಹಾಕಿ. ಯಾಕಂದ್ರೆ ನನಗೂ ಕೂಡ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ ಕೂಡ ಬೆಳೆಸಿ ದೊಡ್ಡ ಯೂಟ್ಯೂಬರ್ ಆಗ್ಲಿಕ್ಕೆ ನಿಮ್ಮಂಥವ್ರ ಸಪೋರ್ಟ್ಲಿಂದ ನಾವು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ನೋಡಿ ಫ್ರೆಂಡ್ಸ. ಹಾಗೆ ನೋಡಿರಿ, ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಒಂದು ಸ್ವಲ್ಪ ಅವನ್ನ ಎಲ್ಲ ಕಾಳುಗಳನ್ನ ತಕ್ಕೋತಾ ಇದ್ದೇವೆ. ಬಿಸಿಲು ಕೂಡ ಕಮ್ಮಿ ಆಗ್ತಾ ಬಂತು. ಹಾಗೆ ಒಂದು ಸ್ವಲ್ಪ ನೋಡಿರಿ, ಇದನ್ನು ನಾವು ಕೇರೋದಂತೀವಿ. ಇದನ್ನು ಮರದಾಗ ಹಾಕಿ ಒಂದು ಸ್ವಲ್ಪ ಕೇರಿ ಡಬ್ಬಿ ಒಳಗೆ ಹಾಕಿಟ್ರೆ ಕೆಳಗಡೆಯಿಂದೆಲ್ಲ ದೂಸ್ ಅಂದ್ರೆ ಸಣ್ಣ ಸಣ್ಣದೇನು ದೂಸ್ ಇರುತ್ತಲ್ರಿ, ಅದನ್ನು ಕೂಡ ಹೋಗ್ಬಿಡುತ್ತೆ ಅಂಥೇಳಿ ನಾನು ಎಲ್ಲ ಕ್ಲೀನಿಂಗ್ ತಂಗಿ ತಂದು ಕೊಡ್ತಾಯಿದ್ರು. ಹಾಗೆ ನಾನು ಇಲ್ಲೇ ಒಂದು ಸ್ವಲ್ಪ ಎತ್ತರ ಕಟ್ಟಿ ಟೈಪ್ ಐತ್ರಿ, ಅಂದ್ರೆ ಅಲ್ಲಿ ಕುತ್ಕೊಂಡು ನಾನು ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೆ. ನಾನು ವಾಯ್ಸ್ ಕೊಡುವಾಗ ಅನ್ಕೋತೀನಿ ಸ್ವಲ್ಪ ಸ್ಲೋ ಮಾತಾಡಬೇಕು, ಜಾಸ್ತಿ ಗಡಬಡ ಮಾಡಬಾರ್ದು, ಅರ್ಜೆಂಟಾಗಿ ಮಾತಾಡಬಾರ್ದು, ಒಮ್ಮಿದೊಮ್ಮಿಗ್ಲೇ ಮಾತಾಡ್ತಿರ್ತೀನಿ ಅಂತ ಈ ರೀತಿ ನನ್ಗೆ ಮೈಂಡ್ ಒಳಗೆ ಬರುತ್ತೆ ರೀ. ಆದ್ರೆ ಕೆಲವೊಂದು ಸರಿ ಅದೇ ರೀತಿ ಅನ್ಕೋತೀನಿ ನಾನು ವಿಡಿಯೋಕ್ಕೆ ವಾಯ್ಸ್ ಕೊಟ್ಟಲೆ ಸ್ವಲ್ಪ ಸ್ಲೋ ಮಾತಾಡಬೇಕು ಅಂಥೇಳಿ. ಆದರೆ ನನ್ಗೆ ಮಾತಾಡೋ ಟೈಮ್ದಾಗ ಏನೇ ಗೊತ್ತಿಲ್ಲ ರೀ, ಸ್ಪೀಡಾಗಿ ಮಾತಾಡಿ ಅದು ಮತ್ತು ಸ್ಪೀಡೇ ಅನಿಸ್ಬಿಡುತ್ತೆ ನನಗೆ. ನಿಮ್ಗೆ ಯಾವ ರೀತಿ ಅನಿಸುತ್ತೆ? ಇದೇ ರೀತಿ ವಾಯ್ಸ್ ಇರಲ್ಲ ಅಥವಾ ಸ್ವಲ್ಪ ನಡ್ಬರ್ಕ ಮಧ್ಯದಲ್ಲಿ ಗ್ಯಾಪ್ ತೊಗೊಂಡು ಸ್ವಲ್ಪ ಮಾತಾಡ್ಬೋದಾ ಅಥವಾ ಸ್ಪೀಡೇ ಓಕೆನಾ? ಈ ರೀತಿ ನೀವು ಏನಾದರೂ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೋಡಿರಿ, ನಾನು ಇತ್ತೀಚೆಗೆ ನನಗೂ ಯಾಕೋ ಒಂದು ಸ್ವಲ್ಪ ನನ್ನ ವಿಡಿಯೋನ ನನಗೆ ಯಾಕೋ ಸ್ವಲ್ಪ ಇನ್ನೊಂದು ಸ್ವಲ್ಪ ಚೇಂಜ್ ಆಗಬೇಕೇನೋ ಅನಿಸ್ಬಿಡ್ಲಾತದ್ರಿ. ಯಾಕಂದ್ರೆ ವಿಡಿಯೋ ವಾಯ್ಸ್ ಕೊಡುವಾಗ ಒಂದು ರೀತಿ ವಿಚಾರ, ಮೊದಲು ಏನೋ ಒಂದು ರೀತಿ ವಿಚಾರ ಬರುತ್ತೆ, ಈ ರೀತಿ ಕೊಡಬೇಕು ವಾಯ್ಸ, ಈ ರೀತಿ ಮಾತಾಡಬೇಕು, ಈ ರೀತಿ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀನಿ ರೀ. ಆದ್ರೆ ವಾಯ್ಸ್ ಕೊಡುವಾಗ ಅದು ಸ್ವಲ್ಪ ಬೇರೆಯೇ ಆಗಿಬಿಡುತ್ತೆ. ಹಾಗೆ ನಾನು ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡುವಾಗ ಕೂಡ ಕೆಲವೊಂದು ಸಾರಿ ನಾನು ಮೊದಲು ಅಂದ್ಕೊಂಡಿರ್ತೀನಿ ಈ ರೀತಿ ಮಾತಾಡಬೇಕು, ಈ ರೀತಿ ಸ್ವಲ್ಪ ಇದು ಮಾಡ್ಕೋಬೇಕು ಅಂತ ಈ ರೀತಿ ಅನ್ಕೋತೀನಿ ರೀ. ಆದ್ರೆ ಮಾತಾಡುವಾಗ ನನಗೆ ಡೈರೆಕ್ಟ್ ಏನೋ ಒಂದು ಮಾತಾಡ್ಲಿಕ್ಕೆ ಹೋಗಿ ಏನೋ ಒಂದು ಆಗಿಬಿಡುತ್ತೆ. ಯಾಕಂದ್ರೆ ನನಗೂ ಯಾಕೋ ಇತ್ತೀಚೆಗೆ ಸ್ವಲ್ಪ ಮಾತಾಡುವಾಗ ನರ್ವಸ್ ಆಗ್ಲಕತ್ತೀನೇನೋ ಅಂತ ಅನಿಸ್ಬಿಡ್ಲಾತದ್ರಿ. ಯಾಕಂದ್ರೆ ಎಷ್ಟೇ ನಾ ಪ್ರಯತ್ನ ಪಟ್ಟರು ಕೂಡ ಯಾಕೋ ವ್ಯೂಸ್ ಬರ್ತಾ ಇಲ್ಲ, ಯಾಕೋ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾ ಇಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನಾಗ ಭಾಳ ಭಾಳ ಅಂದ್ರೆ ಭಾಳ ಇದು ಆಗ್ಲಕತ್ತದ್ರಿ. ಯಾಕಂದ್ರೆ ಪ್ರಯತ್ನ ಪಟ್ಟಿದ್ದಕ್ಕೂ ಒಂದು ಸ್ವಲ್ಪ ನಮ್ಗೆ ಏನಾದರೂ ಒಂದು ಸ್ವಲ್ಪ ಖುಷಿ ಆದ್ರೆ ನೋಡಿರಿ, ನಮಗೂ ಕೂಡ ಇನ್ನೂ ಒಂದು ಸ್ವಲ್ಪ ಹೆಚ್ಚೆಚ್ಚಿಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ವಾಯ್ಸ್ಗಾಗಿರ್ಬೋದು, ನಮ್ಮ ವಿಡಿಯೋಕ್ಕಾಗಿರ್ಬೋದು, ನಮ್ಮ ಇದಕ್ಕಾಗಿರ್ಬೋದು, ನೀವು ಇಷ್ಟಪಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಡೈಲಿ ನನ್ನ ಲಾಗ್ನ ನೋಡ್ತಾ ಇದ್ದರೆ ನಮಗೂ ಕೂಡ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಆದ್ರೆ ಇನ್ನೂ ನಾನು ಅಷ್ಟೇ ನರ್ವಸ್ ಆಗ್ಲಿಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಸತತವಾಗಿ ಮಾಡೋದ್ರಿಂದನೇ ಅದು ನಮ್ಗೆ ಫಲ ಸಿಗುತ್ತೆ. ಹಿಡ್ದೀವಿ ಅಂದರೆ ಕೆಲಸ ಬಿಡಬಾರ್ದು, ಫಲಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಿಂದ ನಾನು ಕೂಡ ಕಂಟಿನ್ಯೂ ಆಗಿ ಮಾಡ್ಕೋತಾ ಹೋಗ್ತಾ ಇರ್ತೀನಿ, ಹೋಗ್ತಾ ಇದ್ದೀನಿ ಕೂಡ, ಹಾಗೆ ಹೋಗ್ತಾ ಇರ್ತೀನಿ ಕೂಡ. ಬಿಡೋದು ಚಾನ್ಸೇ ಇಲ್ಲರಿ. ಆದ್ರೆ ಸ್ವಲ್ಪ ಜಲ್ದಿ ನಮಗೂ ಏನೋ ಒಂದು ಸ್ವಲ್ಪ ಮೋಟಿವೇಶನ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ನನ್ಗೆ ನಿಮ್ಮ ಜೊತೆ ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು. ಯಾಕಂದ್ರೆ ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊಲಾರ್ದೆ, ಯಾಕಂದ್ರೆ ನೀವು ಒಂದು ನನ್ನ ಫ್ಯಾಮ್ಲಿ ಇದ್ದಂಗೆ. ನನ್ನ ಡೈಲಿ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ ಎಲ್ಲ ಯೂಟ್ಯೂಬರ್ಸ್ಗೂ ಯಾವ ರೀತಿ ಮಾಡ್ತಿರ್ತಾರೋ ನಾನು ಅದೇ ರೀತಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ ರೀ. ನೀವು ನೋಡ್ತಾ ಇದ್ರಿ ಕೂಡ. ಆದರೆ ಇನ್ನೂ ಒಂದು ಸ್ವಲ್ಪ ಡೈಲಿ ಡೈಲಿ ಸಬ್ಸ್ಕ್ರೈಬರ್ ಆಗ್ತಾಯಿದೆ ಸಾಕಷ್ಟು, 2,500 ಮೇಲ್ಗಡೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆದರೆ ವ್ಯೂಸ್ ಯಾಕೋ ಆಗ್ತಾಯಿಲ್ಲ. ಸಪೋರ್ಟ್ ಮಾಡ್ತೀರಾ ಅನ್ನೋ ಭರವಸೆ ಇದ್ದರೆ ಫ್ರೆಂಡ್ಸ. ಜಾಸ್ತಿ ಮಾತಾಡಿದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಡ್ರಿ, ಕ್ಷಮಿಸ್ರಿ ಅಂತ. ಇವತ್ತಿನ ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಸಂಜೆ ಟೈಮಲ್ಲಿ ಬಂದು ಒಂದಿಷ್ಟು ಚಾನ ದೇವ್ರ ಮುಂದೆ ದೀಪ ಅದು ಹಚ್ಕೊಂಡು ಚಾನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಇವತ್ತಿನ ಲಾಗು ನನಗೆ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ವಿಡಿಯೋ ಕ್ಲಿಪ್ ತೊಗೋಬೇಕಾದ್ರೆ ಒಂದು ಸ್ವಲ್ಪ ನನಗೆ ಹೈರಾಣ ಅನ್ಸ್ಬಿಡ್ತದೆ. ಆದ್ರೆ ನನ್ಗೆ ಅಡುಗೆ ಮಾಡ್ಬೇಕಾದ್ರೆ ಪಟ್ ಪಟ್ ಅಡುಗೆ ಮಾಡ್ಕೊಂಡು ಬಿಡ್ತೀನಿ ರೀ. ಆದರೆ ವಿಡಿಯೋ ಕ್ಲಿಪ್ ತೊಗೊಳ್ಬೇಕಾದ್ರೆ ಒಂದು ಸ್ವಲ್ಪ ಹೈರಾಣ ಅನ್ಸ್ಬಿಡ್ತದೆ. ಇವತ್ತಿಗೆ ಮನುಷ್ಯ ಬೇರೆ ಸುಸ್ತಾಗಿಬಿಟ್ಟದ. ಅದ್ರ ಸಲುವಾಗಿ ನಾನು ಹಿಂದೆ ವಿಡಿಯೋನ ಕ್ಲಿಪ್ಗಳನ್ನ ತೊಗೊಳಕ್ಕಾಗಲಿಲ್ಲ ರೀ. ನಾನು ಇಷ್ಟಕ್ಕೆ ಇವತ್ತಿನ ಲಾಗು, ಇವತ್ತಿನ ಡೈಲಿ ರೂಟೀನು ಯಾವ ರೀತಿ ಇತ್ತು, ಹಾಗೆ ಬೆಳಗ್ಗೆ ಎಲ್ಲ ರೂಟೀನ್ ಮುಗಿಸ್ಕೊಂಡೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ನನ್ನ ಕ್ಲೀನಿಂಗ್ ರೂಟೀನ್ ಅಷ್ಟೇ ರೀ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.